ಮುಗಿದ ಮೇಲೆ ಅವ್ರ ಜೊತೆ ಚರ್ಚೆಯನ್ನು ಮಾಡ್ತೀನಿ. ಯಾವ ರೀತಿಯಾಗಿ ಎಲ್ಲೆಲ್ಲಿ ಯಾವ ಥರ ಪರಿಹಾರ ತರ್ಬೋದು ಅದೆಲ್ಲವನ್ನು ಮಾಡಿಕೊಡ್ತೀನಿ ಅಂತ ಹೇಳುವಂಥ ಮಾತು ಹೇಳಿದ್ದೀನಿ. ಅವರು ಕೂಡ ನನ್ನ ಮೇಲೆ ವಿಶ್ವಾಸ ಇದೆ, ಆ ರೀತಿಯಾಗಿ ಮುಂದಕ್ಕೆ ಮಾಡ್ತಾರೆ. ದುಃಖಕರ ಅಹಿತಕರವಾದಂಥ ಘಟನೆಯಲ್ಲಿ ನಿನ್ನೆ ನಡೆದಂಥದ್ದು ಭಾಳ ದುಃಖ ಆಗ್ತದೆ. ಅದಕ್ಕೆ ಅವರ ಕುಟುಂಬಸ್ಥರಿಗೆ, ಅವರ ಮಗ ಕೂಡ ಜೊತೆಯಲ್ಲಿದ್ದಾರೆ, ಅವರಿಗೆ ಸಾಂತ್ವನ ಹೇಳಿ ಸರ್ಕಾರದ ಮಟ್ಟದಲ್ಲಿ ಮತ್ತು ಜಿಲ್ಲಾಡಳಿತದ ಮಟ್ಟದಲ್ಲಿ ಇದಕ್ಕೆ ಯಾವ ರೀತಿಯಾದಂಥ ಪರಿಹಾರವನ್ನು ತರಬೇಕು ಅಂತ ಹೇಳೋದಕ್ಕೆ ಕ್ರಮ ಜರುಗಿಸ್ತೀವಿ ಅಂತ ಹೇಳೋ ಆಶ್ವಾಸನೆ ಕೊಟ್ಟಿದ್ದೇನೆ. ಶಿಸ್ತಿನಿಂದ ಶಿಸ್ತಿನ ಕ್ರಮ ಆಗ್ತದೆ. ಎಲ್ಲೂ ಕೂಡ ಕಾನೂನನ್ನು ಉಲ್ಲಂಘನೆ ಮಾಡಿದವ್ರನ್ನ ನಾವು ಬಿಡುವಂಥ ಪ್ರಶ್ನೆನೇ ಇಲ್ಲ. ಅದರಿಂದ ಯಾರು ಈ ಘಟನೆಗೆ ಕಾರಣಕರ್ತರು, ಯಾವ ರೀತಿ ನಡೆದಿದೆ ಅಂತ ಈಗ ಪೊಲೀಸರು, ವರಿಷ್ಠ ಅಧಿಕಾರಿಗಳಿದ್ದಾರೆ, ಅಡಿಷನಲ್ ಎಸ್ ಪಿ ಇದ್ದಾರೆ, ಎಲ್ಲರೂ ಕೂಡ ಉನ್ನತ ಮಟ್ಟದ ಅಧಿಕಾರಿಗಳಿದ್ದಾರೆ, I G ಅವರು ಕೂಡ ಸ್ಥಳಕ್ಕೆ ಬರ್ತಾ ಇದ್ದಾರೆ. ಅದರಿಂದ ಈ ಘಟನೆಯನ್ನ ಸಂಪೂರ್ಣವಾಗಿ ತನಿಖೆಯನ್ನು ಮಾಡಿ ನ್ಯಾಯ ಒದಗಿಸುವಂಥದ್ದನ್ನು ಆಗಲೇಬೇಕು ಅಂತ ಹೇಳುವಂಥ ನಿರ್ದೇಶನವನ್ನು ಕೊಟ್ಟಿದ್ದೇನೆ. ನಾನು ಗೃಹ ಸಚಿವರ ಜೊತೆ ಈಗ ಮಾತಾಡ್ತೀನಿ, ಅವ್ರಿಗೂ ಕೂಡ ಹೇಳ್ತಾ ಇದ್ದೀನಿ, ಇವರಿಗೆ ನಿರ್ದೇಶನವನ್ನು ಪೊಲೀಸರು ಕೊಡಬೇಕು ಅಂತ ಹೇಳುವಂಥದ್ದನ್ನು ಹೇಳ್ತೀನಿ. ಮತ್ತು ನ್ಯಾಯ ದೊರಕಿಸ್ತೀವಿ. ಯಾರು ಅಪರಾಧಿಗಳಿದ್ದಾರೆ ಅವ್ರು ಯಾರೇ ಇರ್ಬೋದು, ಇಲ್ಲಿಂದನೇ ಬಂದಿರ್ಬೋದು, ಅವರು ಶಿಕ್ಷೆ ಆಗುವಂಥದ್ದು ಮಾತ್ರ ಖಚಿತ. ಆ ರೀತಿಯಾದಂಥ ಕ್ರಮ ಖಂಡಿತವಾಗಿ ಪೊಲೀಸರು ಜರುಗಿಸ್ತಾರೆ. ನಾವು ಕೂಡ ಅದಕ್ಕೆ ಮುಂದೆ ನಿಂತು ಆ ಕೆಲಸವನ್ನು ಮಾಡ್ತೀವಿ.
ಅಂದ್ರೆ ಇದು ಉದ್ದೇಶಪೂರ್ವಕ ಕೃತ್ಯ ಅಂತ ಮಾತುಗಳು ಕೇಳಿ ಬರ್ತಾ ಇದೆ ಸರ್.
ನೋಡಿ, ಈಗ ನಾನು ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ, ನಾನು ಅದನ್ನ ದಾರಿಯನ್ನು ತಪ್ಪಿಸೋದು, ಅದರಲ್ಲಿ ರಾಜಕಾರಣ ಮಾಡುವಂಥದ್ದಕ್ಕೆ ಹೋಗೋದಿಲ್ಲ. ಅದರಿಂದ ಈ ಪೊಲೀಸ್ ತನಿಖೆಯಲ್ಲಿ ಏನು ಹೊರ ಬರ್ತದೆ ಅಂತ ನಾವು ಕಾದ್ ನೋಡ್ಬೇಕು. ಯಾಕಂದ್ರೆ ಕಾನೂನಿನ ಪ್ರಕ್ರಿಯೆಯಲ್ಲಿ ನಮ್ಗೆಲ್ಲರೂ ಕೂಡ ವಿಶ್ವಾಸ ಇದೆ. ಆ ರೀತಿಯಾಗಿ ಇವತ್ತು ಎಸ್ ಪಿ ಅವರು ಧಾವಿಸಿದ್ದಾರೆ, ನಿನ್ನೆ ರಾತ್ರಿನೇ ಬಂದಿದ್ದಾರೆ. ಅಲ್ಲಿ ಎಲ್ಲ ಉನ್ನತ ಅಧಿಕಾರಿಗಳಿದ್ದಾರೆ, ಐ ಜಿಗಳು ಬರ್ತಾರೆ. ಈ ಉನ್ನತ ಮಟ್ಟದಲ್ಲಿ ಈ ತನಿಖೆ ಆಗ್ತದೆ. ಯಾರೇ ಸಿಗ್ ಈಗಾಗಲೇ ಒಬ್ಬರು ಯಾರೋ ಒಬ್ಬರನ್ನ ಬಂಧಿಸಿದ್ದಾರೆ, ಒಬ್ಬ ಆರೋಪಿನ ಬಂಧಿಸಿದ್ದಾರೆ, ಇನ್ನೊಬ್ರು ಇದ್ದಾರೆ ಅಂತ ಹೇಳುವಂಥದ್ದು ಹೇಳ್ತಾ ಇದ್ದಾರೆ ಪೊಲೀಸ್ನವರು. ಅವ್ರನ್ನ ಕೂಡ ಬಂಧಿಸುವಂತ ಕ್ರಮ ಆಗ್ತದೆ. ಕಾನೂನು ಸುವ್ಯವಸ್ಥೆಯನ್ನು ನಾವೆಲ್ಲರೂ ಕೂಡ ಕಾಪಾಡಬೇಕು. ಕಾನೂನು ಪ್ರಕ್ರಿಯೆಯಲ್ಲಿ ವಿಶ್ವಾಸ ಇರಬೇಕು. ಇದರಲ್ಲಿ ಯಾವುದೇ ಥರದ ರಾಜಕಾರಣಕ್ಕೆ ಅವಕಾಶ ಇಲ್ಲ. ಪಾಪ ಇಲ್ಲಿ ಮೃತಪಟ್ಟವ್ರಿಗೆ ನಾವು ಸಾಂತ್ವನ ಹೇಳಕ್ ಬಂದಿದ್ದೀವಿ. ಅವರ ದುಃಖದಲ್ಲಿ ಅವ್ರ ಜೊತೆಗೆ, ಅವರ ಕುಟುಂಬಸ್ಥರ ಜೊತೆಗೆ ನಾವು ಇದ್ದೀವಿ ಅಂತ ಹೇಳುವಂಥ ಸಂದೇಶವನ್ನು ಕೊಡ್ಲಿಕ್ಕೆ ಬಂದಿದ್ವಿ. ಅವ್ರ ಮಗನ ಹತ್ರ ಕೂಡ ನಾನು ಸುದೀರ್ಘ ಚರ್ಚೆಯನ್ನು ಮಾಡಿದ್ದೀನಿ. ಅವರು ಕೂಡ ಶಕ್ತಿಯನ್ನು ಬರಲಿ, ದೇವರು ಕೊಡಲಿ ಅಂತೇಳಿ ಮತ್ತು ಮೃತರ ಆತ್ಮಕ್ಕೆ ಆ ದೇವರು ಶಾಂತಿಯನ್ನು ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಸರ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.